ಅತಿ ಆಸೆ ಗತಿ ಕೇಡು. ಅರ್ಥ: ಸರಳ, ಅತಿಯಾದ ಆಸೆ ಮಾಡುವುದರಿಂದ ನಷ್ಟವಾಗುತ್ತದೆ. ವಿಸ್ತಾರ: ಒಬ್ಬ ವ್ಯಕ್ತಿ ತನ್ನ ಶಕ್ತಿಗಿಂತ ಹೆಚ್ಚಿನದನ್ನು ಬಯಸಿದಾಗ ಅದು ಅವನನ್ನು ನಾಶ ಮಾಡಬಹುದು. ಅಂದರೆ ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನು ಬಯಸುವುದು ಅಪಾಯಕಾರಿ. ಉದಾಹರಣೆ: ಒಬ್ಬ ರೈತನಿಗೆ ಒಂದು ಚಿನ್ನದ ಕೋಳಿ ಇತ್ತು. ಅದು ಪ್ರತಿದಿನ ಒಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಿತ್ತು. ಆದರೆ ರೈತನಿಗೆ ಆ ಒಂದು ಮೊಟ್ಟೆ ಸಾಲುತ್ತಿರಲಿಲ್ಲ. ಒಮ್ಮೆಲೆ ಎಲ್ಲಾ ಚಿನ್ನವನ್ನು ಪಡೆಯಬೇಕೆಂದು ಆಸೆಪಟ್ಟು ಕೋಳಿಯನ್ನು ಕೊಂದುಬಿಟ್ಟ. ಆದರೆ ಅವನಿಗೆ ಏನೂ ಸಿಗಲಿಲ್ಲ. ಇತರ ಮಾತುಗಳು: ಅತಿಯಾದ ಆಸೆ ಒಳ್ಳೆಯದಲ್ಲ. ತೃಪ್ತಿಯಿಂದಿರುವುದು ಸಂತೋಷಕ್ಕೆ ಕಾರಣ. ತನ್ನ ಶಕ್ತಿಗೆ ತಕ್ಕಂತೆ ಬದುಕುವುದು ಬುದ್ಧಿವಂತರಿಗೆ ಮಾತ್ರ. ಬಳಕೆ: ಯಾರಾದರೂ ಅತಿಯಾದ ಆಸೆಪಟ್ಟರೆ ಈ ಮಾತನ್ನು ಬಳಸಬಹುದು. ಯಾರಾದರೂ ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಿನದನ್ನು ಬಯಸಿದಾಗ ಎಚ್ಚರಿಕೆ ನೀಡಲು ಈ ಮಾತನ್ನು ಬಳಸಬಹುದು. ಈ ಮಾತಿನಿಂದ ನಾವು ಏನು ಕಲಿಯಬಹುದು? ತೃಪ್ತಿಯಿಂದ ಇರುವುದು ಮುಖ್ಯ. ಅತಿಯಾದ ಆಸೆ ಮಾಡುವುದರಿಂದ ನಷ್ಟವಾಗುತ್ತದೆ. ತನ್ನ ಶಕ್ತಿಗೆ ತಕ್ಕಂತೆ ಬದುಕುವುದು ಬುದ್ಧಿವಂತರಿಗೆ ಮಾತ್ರ.